ಅಯ್ಯೋ ಹಂಗೆ ಸಾವಕಾಶ ಹೋಗ್ಯಕ್ಕ, ನೀರು ಐತಿ ಇಲ್ಲಿ ಮತ್ತೆ ಯವ್ವ, ಸಾವಕಾಶ ಹೋಗು. ಯವ್ವ ನಾನು ಹೊಳಸ್ಕೊಳಕ್ ಆಗವಲ್ತು ಸುಮ, ಹೆದ್ರಿಕೆ ಆಗತೈತಿ, ಮ್ಯಾಲ ಬಂದಂಗೆ ಆಗತ್ತವ ಯವ್ವ. ನಡಿ ಕಣ ಹಿಂದೆ ಅದನ್ನ ನಡಿ, ಹಂಗ ನಡಿ ಸಾವಕಾಶ. ಹಿಂಗೆ ಬಲ್ಗಡಿ ತಗ ಬಲ್ಗಡಿಗೆ. ನಂಗೆ ಆಗವಲ್ತ, ಇಲ್ಲಿ ನೀರು ನೋಡತ್ಲಿ ಹೆದರಿಕೆ ಆಗತ್ತವ ನಂಗೆ. ಇಲ್ಲಿ ತಗೊಳಕ ಹೊಡಿ, ನೀ ಹೊಡಿ, ಸುಮ್ಮ ಹೊಡಿ ಯವ್ವ. ಹೇಳಿದ್ರು ಕೇಳಲ್ಲ ಯವ್ವ, ಈ ಗಾಡಿ ಗಿಡಿ ಸವಾಸ ಬೇಡ ನನಗೆ, ಯಾಕ ಅಂಜಿಕೆ ಬರಾಕತ್ತೈತಿ. ಏ ಹೋಗಕ್ಕ, ಹೋಗಿ ಹೋಗಿ ಮುಂದಕ್ಕೆ ಹೋಗಿ, ಹಂಗ ಹೊಂಟಿಗೆ ಹೋಗಿ, ಸಾವಕಾಶ ಹೋಗಿ. ಯಪ್ಪ ಯವ್ವ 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 ಯವ್ವ, ಅಯ್ಯೋ ಯಾಕ ಬಿದ್ದ ಬಿಟ್ಟಲ್ಲ ಯವ್ವ ನೀರಾಗ. ಅಯ್ಯಯ್ಯೋ ಅಯ್ಯೋ ಯವ್ವ, ನಮ್ಮ ಅಕ್ಕ ನೀರಾಗ ಬಿದ್ಲ ಯವ್ವ. ಗಾಡಿ ಹೊಡ್ಯಾಕ ಹೋಗಿ ಯಾರು ಬರ್ರಿ ಯವ್ವ, ಕಾಪಾಡ್ರಿ, ನೀರು ಕುಡಿಯಕತ್ತಾಳು ಯವ್ವ. ನನಗರ ನೋಡ್ರಿ ನೀರಾಗ ಗಿಡಕ್ಕೆ ಹೆದ್ರಿಕೆ ಆಗತೈತಿ, ಏನು ಮಾಡ್ಲೆ ಯವ್ವ. ಯಾಕ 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 ಕೈ ಕೊಡಕ ಹಂಗ? ಅಯ್ಯೋ ಏನೋ ಮಾತಾಡವಲ್ದಿಕ್ಕಿ, ನೀರು ಕುಡು ಗಿಡಲ್ಲ ಏನೋ ಯಪ್ಪ. ಇವರು ಭಾಗ್ಯ ಸುಮ್ಮ ಕಂಡಂಗ ಆಕಾರಲ್ಲ, ಗಾಡಿ ನೀರ ಕಂಡಂಗ ಆಕತಿ. ಅಯ್ಯೋ ಬಿದ್ದಿದ್ವು ಏನ ಯವ್ವ. ಅಯ್ಯೋ ಯಾರಾದ್ರೂ ಕಾಪಾಡ್ರಿ, ನಮ್ಮ ಅಕ್ಕನ ಕಾಪಾಡ್ರಿ. ಲೇ ಸುಮ್ಮಿ, ಅಯ್ಯೋ ಭಾಗ್ಯಕ್ಕ ಅಕ್ಕ ನೀರಿಗೆ ಬಿದ್ದಾಳೆ ಯವ್ವ, ಗಾಡಿ ಹೋಗಿ. ಏ ನೀ ಹೇಳ್ಬೇಡ, ಸುಮ್ಮನಿರು ಬಾ. ಇಬ್ರು ಸೇರಿ ಹಂಗೆ ಎತ್ತನ ಬಾ, ಏನಾಗಲ್ಲ. ನೀರು ಕುಡಲ್ದ ಏನ ಎಚ್ಚರಲ್ಲ ಅದಕ್ಕೆ. ಮಾತಾಡವಲ್ಲ ಅಕ್ಕಿ, ನಾನು ಹೋಗಿ ಹೋಗೋದು ಕಲ್ಸಿದೆ ಯವ್ವ. ಪಾಪ ವಲ್ವಲ್ಲೆ ಅಂತಿದ್ಲು. ಏ ನೀನು ಸುಮ್ ಕೂತ್ಕೊಳ ಹೇಳ್ಬೇಕು ನೀನು, ಇದೇನು ದೊಡ್ಡ ಹೊಳೆ ಅಲ್ಲ, ಇದು ಸಣ್ಣ ಹಾಳ ಹರಿದು ಹೋಗೋದು. ಎಬ್ಸ್ಗೆ ನನ್ನ ಆಕಿನ ಮೊದ್ಲು ಬಾ, ಅಳದ್ ಬಿಟ್ಟು ಬಾ ಮುಂದಕ್ಕೆ. ಏ ಸವಿತಾ ಸವಿತಾ ಸುಮ್ಮಿ ಹಂಗೆ ಇಳಿಯಲ್ಲ ನೀರಿಗೆ, ತಗೋ ಹಿಡ್ಕೊಂಡು ತಗೋ ಆಕಿನ. ಮಾತಾಡೋದು ಏಟು ಮಾತಾಡ್ತಿಲ್ಲ, ಧೈರ್ಯನಲ್ಲಿ ಬಿಡ ನಿನಗೆ, ಎತ್ತ ಮೇಲಕ್ಕಿನ ಎತ್ತ. ಯವ್ವ ನಮ್ಮ ಅಕ್ಕ ನನ್ನ ಜೀವನ ಹೋದಂಗಾಗೈತೆ ಯವ್ವ. ಏ ಸವಿತಾ, ಹೊಳಸಿ ಮನುಷ್ಯದೆಲ್ಲ ಹಿಂಗೆ ಬೆನ್ ತಿಕ್ಕೊಂದಿಟ್ಟು. ಯವ್ವ ಯಾಕ ನಂಗೆ ಹೆದ್ರಿಕ್ ಬರಾಕತ್ತೈತಿ, ನೀನ ತಿಕ್ಕ. ಹೇಳ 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 ಸವಿತಾ. ಇಲ್ಲಲೇ ನೀರು ಕುಡ್ದಂಗೆ ಕಾಣ್ತೈತಿಕ್ಕಿ, ಬೆನ್ನ ಪಾಡ ಒತ್ತು ಮೇಲೆ ಹಂಗತ ಮಾಡಿ ಹೊಟ್ಟೆ ಹಿಂಗೆ ಎದಿ ಎತ್ತಬೇಕು ನೀರು ಹೊರಗೆ ಬರಂಗ. ಮಾಡ್ತಿ ಮಾಡುವ ಯಾಕ, ಒಟ್ಟು ನಮ್ಮ ಅಕ್ಕನ ಉಳಿಸ್ಕೊಡು ನೀನು. ಯವ್ವ ಕಕೊಂಡ್ಬಿಟ್ಲೆ ಯವ್ವ, ಭಾಗ್ಯ ಕಕೊಂಡ್ಬಿಟ್ಲೆ, ನಿಂಗೆ ಪುಣ್ಯ ಬಂತ ಯವ್ವ. ಯವ್ವ ನೀ ಭಾಳ ಹೆದರಿಸ್ತಿ ಬಿಡಲೆ, ನೀನು ಧೈರ್ಯ ಇರ್ಬೇಕು ಮನುಷ್ಯಾಗ. ನೋಡಲ್ಲ ಅಕ್ಕ ಶಾಕ್ ಆಗುಗಳಾಗಿ ಬಿದ್ದು ಹೆದರಿ ಕಣ್ ಕಣ್ ಬಿಟ್ಟು ನೋಡಕತ್ತಾಳ. ತಡಿ ಒಂದು ಸ್ವಲ್ಪ ಹೊತ್ತು ಹೋಗಲಿ, ಮನೆಗೆ ಹೋಗಿ ಒಂದು ಓಕಳಿ ಮಾಡಿ ಚಲ್ವ, ಇಲ್ಲ ಕರಿಯೋದು ಕೆಂಪದು ಎರಡು ಮಾಡು. ಹೆದರಿರ್ತಾಳ, ಜಾಗನೂ ಸರಿ ಇರಲ್ಲ. ಗಾಡಿನ ಗಂಡು ಮಕ್ಳು ಬಂದು ಸಾವಕಾಶ ಎತ್ಕೊಂಡು ಹೋಗಾರ. ಯವ್ವ ಭಾಗ್ಯಕ್ಕ, ಯಪ್ಪ ನನಗೆ ನೀರಿಗೆ ಬಿದ್ದಿದ್ದು ಒಂದ ನೆನಪು ಏನಾತಂತ ಗೊತ್ತೇ ಇಲ್ಲಲ್ಲ. ಇಲ್ಲ ಹೇಳ, ಏನಾಗಿಲ್ಲ, ಇಲ್ಲೇ ತುದಿಗೆ ಬಿದ್ದಿದ್ದೆ, ನೀರು ಕುಡ್ದಿದ್ದೆ ಒಂದು ದಿವ್ಸ, ಹಂಗಾಗಿ ನಿಂಗೆ ಎಚ್ಚರದಿಲ್ಲ. ನಾನು ಇಲ್ಲೇ ಹೊಂಟಿದ್ವ ಹಿಂಗೆ, ಈಗ ಈಗ ಹೋಗಾಕತ್ತಿದ್ಲು ಗಾಡಿ ನೋಡಿದೆ, ನಿಮ್ಮದೇ ಗಾಡಿ ಕಂಡಂಗೆ ಕಾಣ್ತು. ನಿನ್ನೆರ ಗಾಡಿ ಕಲಿಯಾಕ ಹೋಗ್ಬೇಕಂತ ಹೋಗಿದ್ರಲ್ಲ. ಹೌದಾ ಯಾಕ, ನಮ್ಮ ಸುಮ್ಮ ಮುಂದಕ್ಕೆ ಬಲಕ್ಕೆ ಹೊಳಸ್ಕೆ ಹೊಳಸ್ಕೆ ಅಂದ್ಲು. ನಾನು ನೀರು ನೋಡತ್ಲೆ ಕೈಕಾಲು ನಡ್ಗಕತ್ತವ, ಸೀದಾ ಹಂಗೆ ಹೋಗೇ ಬಿಟ್ನ ಅದ್ರಾಗ. ಯಪ್ಪ ಯಾಕ ನನಗಂತೂ ಕೈಕಾಲ ಓಡಾಡ್ದಂಗೆ ಆಗಿತ್ತವ. ಇಲ್ಲಿ ನೋಡಿದ್ರೆ ಯಾರು ಜನ ಇಲ್ಲ, ದೇವ್ರು ಬಂದಂಗೆ ಬಂದೆವ ಭಾಗ್ಯಕ್ಕ. ಏ ಹೋಲ್ ಬಿಡು ಸುಮಾತ, ಹಿಂಗ್ಯಾಕೆ ಮುಖ ಸಾಪಿ ಮಾಡಿ. ಅಯ್ಯೋ ಬಾಯ್ ಬಾಯ್ ಬಡ್ಕನಾಗತ್ತಾಳ, ನಮ್ಮ ಅಕ್ಕ ಬಿದ್ದಾಳೋ ನಮ್ಮ ಅಕ್ಕ ಬಿದ್ದಾಳೋ, ಕಾಪಾಡ್ರಿ ಕಾಪಾಡ್ರಿ ಅಂತ.
ಬಾಯಿ ಅಷ್ಟೇ ನೋಡೋಕಿದು, ಧೈರ್ಯನ ಇಲ್ಲಕ್ಕಿಗೆ. ಅದಕ್ಕೆ ನಾವು ಅಲ್ಲೇ ಅಂದೆ ಯವ್ವ ಗಾಡಿ ಕಲಿಯಾಕ. ಏನಾಗಲಿಲ್ಲ ಬಿಡು, ಅವೆಲ್ಲ ಸಣ್ಣ ಪುಟ್ಟ ಆಗವಂಗೆ ಹೆದರಿ ಬಿಡಬಾರ್ದು. ಇಲ್ಲ ಯಾಕ, ನಿನ್ನೆ ಆ ರೋಡ್ನಾಗ ಹೋಗಿದ್ವವ್ವ, ಅಲ್ಲಿ ಯಾರೂ ಇದ್ದಿಲ್ಲ. ಇವತ್ತೇನು ಬೇಡ, ಇಲ್ಲೂ ಖಾಲಿ ಇದ್ದ ಜಾಗ, ಇಲ್ಲಿ ಯಾರು ಓಡಾಡಲ್ಲ, ಈಗ ಶಾಲೆ ರಜಾ ಇತ್ತ ಶಾಲೆ ದಾರ್ಯಾಗ ಹೇಳಿ ಬಂದ್ವಿ ನಾವು. ಹ್ಞೂ ಅಕ್ಕ, ನಂಗೆ ಹಾಗಾಗಿ ಇದ್ರಿಗೆ ಹ್ಯಾಂಗೆ ಹೊಳ್ಸ್ಕೋಬೇಕು ಅನ್ನೋದು ಗೊತ್ತಾಗಲಿಲ್ಲ. ಸಣ್ಣ ರೋಡ್ನಾಗ ಬಲಕ್ ಬಲಕ್ ಅಂತಿದ್ದಂಗೆ ಈಕಿ ನನ್ನ ಗಾಡಿ ಮುಂದಕ್ಕೆ ಹೋಗೇ ಬಿಡ್ತು. ವಾ, ಹೋಗ್ಲಿ ಬಿಡು, ಮನೆಗೆ ಹೋಗಿ ಕೈ ಕಾಲು ಮುಖ ತೊಕ್ಕೊಂಡು ಒಂದು ಅದ ಓಕಳಿ ಮಾಡಿಸ್ಕೊಂಡು ಚಲ್ಸ್ಕೊಂಡು ಒಳಗೆ ಹೋಗು. ಹ್ಞೂ, ಒಳಗೆ ಹೋಗಿ ಆ ಬಟ್ಟೆ ಬಿಡು, ಬಟ್ಟೆ ಬಿಟ್ಟು ಕೈ ಕಾಲು ಮುಖ ತೊಕ ಎಲ್ಲ ಜಾಕ ಮಾಡಿ ದೇವ್ರ ಕೈ ಮುಗಿ. ಆತು ಬಾ ಅಕ್ಕ. ಹಾಂ, ಅತ್ತೆರಿಗೆ ಹೇಳ್ಬಾರ್ದು, ಮತ್ತೆ ಹೇಳಿದ್ರೆ ಹೆದರಿ ಬಿಡ್ತಾರೆ, ಗಾಬರಿ ಅಕ್ಕಾರ. ಹೌದಾ ಅಕ್ಕ, ಹೇಳ್ಬಾರ್ದು. ಕಡೆಗೆ ಕಲಿ ಕಲಿ ಅಂತಂದಾರೀಗ ಆಮೇಲೆ ಅವ್ರಿಗೆ ಬೈತಾರೆ, ಅವರಿಬ್ಬರನ್ನ ಬಿಟ್ಟು ನೀವೆಲ್ಲ ಹೋಗಿದ್ರಿ ಹೇಳಿ. ಹೌದು, ಅವರೆಲ್ಲ ಹೋದ್ರು ನಾಗಪ್ಪಣ್ಣ ಅವರು? ಏನಂದೆ ಅಕ್ಕ, ಮಾಮರಿರೋದಕ್ಕೆ ಅದಕ್ಕೆ ನಾಚಿದಂಗೆ ಮಾಡಿ ಹೆದರಿದಂಗೆ ಮಾಡಾಕತ್ಲವ. ಅದಕ್ಕೆ ನಂಗೆ ಹೆಂಗೂ ಒಂದಿಟ್ಟು ಗೊತ್ತಿತ್ತ, ಅದಕ್ಕೆ ನಾನು ಇದು ಮಾಡ್ತೇನೆ ಹೇಳಿ ಕರ್ಕೊಂಬಂದೆ ಆಕಿನ. ಆ ಕಡೆ ತಿರುಗಿಸಿ ಈ ಕಡೆ ತಿರುಗಿಸಿ, ಅವ್ರಿದ್ರೆ ನಾಚ್ಕೊಂತಾಳ ಆಕಿ, ಇಲ್ಲದೆ ಹೋದ್ರೆ ಮೈಕೈ ಬೀಚ್ ಹೊಡಿತಾಳ ಹೇಳಿ. ಹಿಂಗಾಗತ್ತಿ ಅಂತ ಯಾರಿಗೆ ಗೊತ್ತಾ? ಏ ಹೋಲ್ ಬಿಡು, ಏನಾತತ್ತ, ಇಪ್ಪಟ್ಟು ಹಂಗೆ ಧೈರ್ಯ ಬರ್ತೈತಿ. ಈಗ ಒಂದ್ಸರಿ ಬಿದ್ದು ಎಲ್ಲ ಗೊತ್ತಾಗತ್ತಿ. ನೋಡ, ಗಾಡಿಗೇನು ಪೆಟ್ಟಾಗಿಲ್ಲ, ನೀರ ಬಿದ್ದೈತಲ್ಲ, ಸೈಲೆನ್ಸರ್ ಪೈಪ್ನಾಗ ಗೀಪ್ನಾಗ ಪೆಟ್ರೋಲ್ ಇದ್ರೆ ನೀರು ಗೀರು ಹೋದ್ರೆ ಕಷ್ಟ. ಅವ್ರು ನೋಡ್ತಾರೆ ತಗ ಬಂದು. ನಿಮ್ಮ ಮನೆ ಗಂಡಸ್ರಿಗೆ ಹೇಳ್ರಿ, ನಿಮ್ಮ ಅತ್ತಿಗೆ ಹೇಳ್ಬೇಡ್ರಿ. ಆತವ ಅಕ್ಕ, thanks ಬಗ್ಗೆಕ. ಅಲ್ಲೇ ಬಗ್ಗೆಕ ನಿಮ್ಮ ಮನೆಗೆ ಬರ್ತಾನೆ ಅಲ್ಲೇ ಓಕ್ಳಿ ಅದನ್ನ ಮಾಡಿಬಿಡು ನೀನು. ನಮ್ಮ ಅತ್ತೆಯರು ಮಾಡ್ರೆ ಗೊತ್ತಾಗ್ಬಿಡ್ತೈತೆ, ಅವ್ರು ಗೊತ್ತು ಹಿಡಿತಾರೆ, ಯಾಕೆ ಏನು ಅಂತಾರೆ, ಮತ್ತು ಸುಳ್ಳೆ ಗಾಬರಿ ಆಗ್ತಾರೆ. ಅಷ್ಟು ಮಾಡಿಬಿಡು ಬಾ, ಅಲ್ಲೇ ಕೈ ಕಾಲು ಮುಖ ತೊಕೊಂಡು ಓಕ್ಳಿ ಮಾಡ್ಸಂತೆ ಒಂದಿಟ್ಟು ಚಹಾ ಕುಡಿದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗುವಂತೆ ಅಂತ. ಅಕ್ಕ, ನಿಂಗೇನು ತ್ರಾಸಿಲ್ಲಲ್ಲ? ಎಲ್ಲೂ ಪೆಟ್ಟು ಗಿಟ್ಟಾಗಿಲ್ಲಲ್ಲ? ಇಲ್ಲವ, ಪೆಟ್ಟು ಏನಾಗಿಲ್ಲ. ಆ ಗಾಡಿನ ಒಂಚೂರು ಹಿಂಗೆ ತಾಗ್ದಂಗೆ ಆತು. ನೀರಾಗ ಬಿದ್ನೆಲ್ಲ, ಕಲ್ಲು ಗಿಲ್ಲು ಎಲ್ಲ ಸೈಡ್ಗೆ ಅದಾವು, ಹಂಗಾಗಿ ಏನೂ ತಾಗಲಿಲ್ಲ ಬಿಡು. ನಾನು ಹೊಡಿ ಹೊಡಿ ಅಂದೆವ, ನೀ ಬೇಡ ಸುಮ್ಮ ಬಿಡ್ಬೇಕಿತ್ತು. ನೀನು ಕುರಿ ಕುರಿ ಮಾಡ್ಕೊಂಡು ಕೂತ್ಕೋಬೇಡಿಯವ್ವ, ಆಗೋದು ಯಾವಾಗಿದ್ರು ತಪ್ಸೋಕ್ಕಾಗಲ್ಲ, ಆಗೋದು ಆಗದ. ನೋಡ್ರಿ ಫ್ರೆಂಡ್ಸ, ಗಾಡಿ ಕಲಿಯಕ್ಕೆ ಹೋಗಿ ಬೀಳೋದು ಸಹಜ. ಹಂಗಂತ ನಾವು ಕಲಿಯೋದನ್ನೇ ಬಿಡೋಕ್ಕಾಗಲ್ಲ. ಏಳೋದು ಬೀಳೋದು ಸಹಜ. ನಾವೇನೇ ಕಲಿಬೇಕಂದ್ರೂ ಮನಸ್ಸು ಕೊಟ್ಟು ಕಲಿಬೇಕು, ಧೈರ್ಯ ಮಾಡಬೇಕು, ಮಾನಸಿಕವಾಗಿ ಧೈರ್ಯ ಇರಬೇಕು ನಮಗೆ, ಕಲಿಬೇಕು. ಹೆದರಿಕೆ ಆಗೋದು ಎಲ್ಲರಿಗೂ ಸಹಜನೇ. ಒಂದು ಸರಿ ಎರಡು ಸರಿ ಬೀಳ್ತೇವೆ, ಕಡೆ ತಾನು ತಾನೇ ಬರ್ತದೆ. ಸೊ ನನ್ನಂಗೆ ನೀವು ಹೆದರಾಕೆ ಹೋಗ್ಬೇಡ್ರಿ ಹೆಣ್ಮಕ್ಳು. ದೊಡ್ಡ ಗಾಡಿ ಹೊಡೆಯೋದನ್ನು ಕಲಿಬೇಕ್ರಿ ನಾವು. ವಿಮಾನನೂ ಓಡಿಸೋರು ಓಡಿಸ್ತಾರಂತ ನಾವು ಹಳ್ಳಿಯ ಜನ ಹಿಂಗೆ ಹೆದರ್ಕೊಂಡು ಕುಂತ್ರೆ ಆಗೋದಿಲ್ಲ. ಈ ನಾ ಗಾಡಿ ಮೇಲೆ ಹಾಕೊಂಡು ಬಿದ್ದಿದ್ದು, ಇವ್ರು ಎತ್ತಿದ್ದು, ಕೇರ್ ಮಾಡಿದ್ದು ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ದಯ ಸಪೋರ್ಟ್ ಮಾಡಿರಿ, ನಮ್ಮ ವಿಡಿಯೋಗಳನ್ನ ನೋಡಿರಿ, ಲೈಕ್ ಮಾಡಿರಿ. ಮೊದಲಿನಷ್ಟು ಯಾರು ನೋಡ್ತಿಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಏನೋ ಹೇಳ್ತಾರಲ್ರಿ, ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳಿ. ಈಗಲೂ ಎಷ್ಟೋ ಜನ ಹೆಣ್ಮಕ್ಳು ಹಿಂಜರಿಕೆ ಹಾಕಾಕತ್ತೆ. ಹಿಂಗೆ ಬೀಳೋದು ಸಹಜ, ಈ ಥರ ಆಗ್ಬೋದು ಅನ್ನೋದನ್ನು ನಾವು ತೋರಿಸ್ತೇವೆ ಅಷ್ಟೇ. ಇವೆಲ್ಲ ಕಾಲ್ಪನಿಕ ಪಾತ್ರಗಳು, ಇದು ಮನರಂಜನೆಗಾಗಿ ಮತ್ತು ಕೆಲವೊಂದಿಷ್ಟು ಸಂದೇಶಗಳನ್ನು ಕೊಡೋದಕ್ಕಾಗಿ ಮಾಡಿರೋ ವಿಡಿಯೋ, ಯಾವುದೇ ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥದ್ದಲ್ಲ. ವಿಡಿಯೋ ನೋಡ್ತೀರ ಎಲ್ಲರಿಗೂ ಧನ್ಯವಾದಗಳು ರೀ.